ವಿದ್ಯಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ ಪ್ರೌಢಶಾಲಾ ಶಿಕ್ಷಕರದೇನು ಹನ್ನೊಂದು ಸಾವಿರ ಶಿಕ್ಷಕರನ್ನ ಅತಿಥಿ ಶಿಕ್ಷಕರನ್ನ ಕರೆದಿದ್ರು. ಜಿಲ್ಲಾವಾರು ಮತ್ತು ತಾಲೂಕುವಾರು ಎಷ್ಟು ಹುದ್ದೆಗಳಿವೆ, ಯಾವ ಜಿಲ್ಲೆ ಯಾವ ತಾಲೂಕಲ್ಲಿ ಎಷ್ಟೆಷ್ಟು ಹುದ್ದೆಗಳಿವೆ ಅನ್ನುವಂಥದ್ದನ್ನ ಸಂಪೂರ್ಣವಾದಂಥ ಒಂದು ಮಾಹಿತಿನ ನೀಡ್ತಾ ಇದೀವಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮ್ಮ ಜಿಲ್ಲೆ ಮತ್ತು ತಾಲೂಕಲ್ಲಿ ಎಷ್ಟಿವೆ ಅನ್ನುವಂಥ ಸಿಗತ್ತೆ ನೋಡಿ. ಇದು ಶಿಕ್ಷಣ ಇಲಾಖೆಯವರು ಹಾಕಿರುವಂಥ ಒಂದು ಆರ್ಡರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರ ಒಂದು ಅಂತ್ಯದವರೆಗೆ ಈ ಹುದ್ದೆಗಳನ್ನ ನೇಮಕ ಮಾಡ್ಕೋಬೇಕು ಮತ್ತು ವಿಶೇಷವಾಗಿ ಗಣಿತ, ವಿಜ್ಞಾನ ಮತ್ತು ಆಂಗ್ಲ ಶಿಕ್ಷಕರಿಗೆ ಆದ್ಯತೆಯನ್ನ ಕೊಡಬೇಕು ಅಂತಿಕೊಂಡ ಹೇಳಿರುವಂಥದ್ದು. ಗೌರವಧನ ಬಂದ್ಬಿಟ್ಟು ಹನ್ನೆರಡು ಸಾವಿರದ ಐದುನೂರ ಆಗಿರುತ್ತೆ ನೋಡಿ. ಹತ್ತು ತಿಂಗಳಿಗೆ ಒಂದು ವೇತನ ನೀಡುವಂಥದ್ದು. ಫಸ್ಟ್ ನೋಡಿ, ಬಾಗಲಕೋಟೆ ಜಿಲ್ಲೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಟ್ಟಿರುವಂಥ ಒಂದು ಶಿಕ್ಷಕರ ಹುದ್ದೆಗಳು ಪ್ರೌಢಶಾಲಾದು ಇನ್ನೂರ ತೊಂಬತ್ತೊಂದು. ಅದರಲ್ಲಿ ಬದಾಮಿ ಐವತ್ತೊಂದು, ಬಾಗಲಕೋಟೆ ಒಂಬತ್ತು, ಬೀಳಗಿ ನಲವತ್ತೇಳು, ಹುನಗುಂದು ನಲವತ್ತು, ಜಮಖಂಡಿ ಎಂಬತ್ತೆರಡು, ಮುಧೋಳು ಅರವತ್ತೆರಡು. ಇನ್ನು ಬಳ್ಳಾರಿಯಲ್ಲಿ ಕುರುಗೋಡು ನೂರು, ಆಮೇಲೆ ಸಂಡೂರು ತೊಂಬತ್ತಾರು, ಸಿರುಗುಪ್ಪ ನೂರ ಐವತ್ತೇಳು, ಒಟ್ಟು ನಾಲ್ಕುನೂರ ಮೂವತ್ತೊಂದು. ಇನ್ನು ಬೆಳಗಾವಿಯಲ್ಲಿ ಬೈಲಹೊಂಗಲ ಇಪ್ಪತ್ತೇಳು, ಬೆಳಗಾವಿ ಸಿಟಿ ಏಳು, ಬೆಳಗಾವಿ ರೂರಲ್ ಹದಿನೈದು, ಖಾನಾಪುರ ಮೂವತ್ತ್ಮೂರು, ಕಿತ್ತೂರ ಇಪ್ಪತ್ತು, ರಾಮದುರ್ಗ ಅರವತ್ತೇಳು, ಸವದತ್ತಿ ನೂರ ಎಂಟು, ಒಟ್ಟು ಇನ್ನೂರ ಎಪ್ಪತ್ತೇಳು. ಇನ್ನು ಚಿಕ್ಕೋಡಿ ಶೈಕ್ಷಣಿಕ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಅಥಣಿ ಅರವತ್ತೇಳು, ಚಿಕ್ಕೋಡಿ ಅರವತ್ತು, ಗೋಕಾಕ್ ಮೂವತ್ತ್ನಾಲ್ಕು, ಹುಕ್ಕೇರಿ ನೂರ ಒಂದು, ಕಾಗವಾಡ ಒಂಬತ್ತು, ಮೂಡಲಗಿ ನೂರ ಇಪ್ಪತ್ತೊಂಬತ್ತು, ನಿಪ್ಪಾಣಿ ಇಪ್ಪತ್ತ್ಮೂರು, ರಾಯಬಾಗ್ ಎಪ್ಪತ್ತೊಂಬತ್ತು. ಇನ್ನು ಬೆಂಗಳೂರು ರೂರಲಲ್ಲಿ ದೇವನಹಳ್ಳಿ ನಲವತ್ತು, ದೊಡ್ಡಬಳ್ಳಾಪುರ ನಲವತ್ತಾರು, ಹೊಸಕೋಟೆ ಅರವತ್ತು, ನೆಲಮಂಗಲ ಇಪ್ಪತ್ನಾಲ್ಕು, ಟೋಟಲ್ ನೂರ ಎಪ್ಪತ್ತು. ಇನ್ನು ಬೆಂಗಳೂರು ನಾರ್ತ್ ಟೋಟಲ್ ಅಲ್ಲಿರುವಂಥ ಒಟ್ಟು ಐವತ್ತಿ ಐವತ್ತೆರಡು ಹುದ್ದೆಗಳು. ಆನೇಕಲ್ನಲ್ಲಿ ಮೂವತ್ತು. ನೋಡಿ, south three, south four, south two ಎಲ್ಲ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಕೋರಿ. ಬೀದರಲ್ಲಿ ಔರಾದ್ ಎಪ್ಪತ್ತ್ಮೂರು, ಬಸವ ಕಲ್ಯಾಣ್ ಎಂಬತ್ತಾರು, ಬಾಲ್ಕಿ ಐವತ್ತೊಂಬತ್ತು, ಬೀದರ್ ಇಪ್ಪತ್ತಾರು, ಹುಮ್ನಾಬಾದ್ ಎಂಬತ್ತಾರು, ಟೋಟಲ್ ಮುನ್ನೂರ ಮೂವತ್ತು. ಇನ್ನು ಚಾಮರಾಜನಗರದಲ್ಲಿ ಸಿಟಿಯಲ್ಲಿ ಅರವತ್ತ್ಮೂರು, ಗುಂಡ್ಲುಪೇಟೆ ನಲವತ್ತೆರಡು, ಹನೂರು ಮೂವತ್ತೊಂಬತ್ತು, ಕೊಳ್ಳೇಗಾಲ ಹತ್ತೊಂಬತ್ತು, ಯಲಂಡೂರು ಹದಿನೈದು. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಬಾಗೇಪಲ್ಲಿ ನಲವತ್ತ್ಮೂರು, ಚಿಕ್ಕಬಳ್ಳಾಪುರ ಇಪ್ಪತ್ತೈದು, ಚಿಂತಾಮಣಿ ಐವತ್ತ್ಮೂರು, ಗೌರಿಬಿದನೂರು ಅರವತ್ತ್ಮೂರು, ಗುಡಿಬಂಡ ಮೂವತ್ತೆಂಟು, ಶಿಡ್ಲಘಟ್ಟ ನಲವತ್ತು, ಟೋಟಲ್ ಇನ್ನೂರ ಅರವತ್ತೆರಡು.
ಚಿಕ್ಕಮಗಳೂರಲ್ಲಿ ಬೀರೂರು ಹನ್ನೆರಡು, ಚಿಕ್ಕಮಗಳೂರು ಸಿಟಿಯಲ್ಲಿ ಒಂಬತ್ತು, ಕಡೂರು ಹನ್ನೆರಡು, ಕೊಪ್ಪ ನಲವತ್ತೊಂದು, ಮೂಡಿಗೆರೆ ಐವತ್ತು, ನರಸಿಂಹರಾಜಪುರ ಇಪ್ಪತ್ತೊಂಬತ್ತು, ಶೃಂಗೇರಿ ಹದಿನಾರು, ತರೀಕೆರೆ ಇಪ್ಪತ್ತು, ಟೋಟಲ್ ಒನ್ ಏಯ್ಟಿ ನೈನ್. ಚಿತ್ರದುರ್ಗದಲ್ಲಿ ಚಳ್ಳಕೆರೆ ನಲವತ್ತ್ಮೂರು, ಚಿತ್ರದುರ್ಗ ಸಿಟಿಯಲ್ಲಿ ಎಂಟು, ಹಿರಿಯೂರು ಇಪ್ಪತ್ತೊಂದು, ಹೊಳಲ್ಕೆರೆ ಐದು, ಹೊಸದುರ್ಗ ಎಂಟು, ಮೊಳಕಾಲ್ಪುರು ಮೊಳಕಾಲ್ಮೂರು ಮೂವತ್ತ್ಮೂರು. ಇನ್ನು ಮಂಗಳೂರು ದಕ್ಷಿಣ ಕನ್ನಡ ಬಂಟ್ವಾಳ ಎಂಬತ್ತೊಂದು, ಬೆಳ್ತಂಗಡಿ ಅರವತ್ತ್ನಾಲ್ಕು, ಮಂಗಳೂರು ಸೌತು ನಾರ್ತು ಮೂವತ್ತೈದು, ದಕ್ಷಿಣ ಕನ್ನಡ ಮೂವತ್ತಾರು, ಮೂಡುಬಿದ್ರಿ ಹದಿನೈದು, ಪುತ್ತೂರು ನಲವತ್ತೈದು, ಸುಳ್ಯ ನಲವತ್ತು. ಇನ್ನು ದಾವಣಗೆರೆಯಲ್ಲಿ ಚನ್ನಗಿರಿ ಮೂವತ್ತೆಂಟು, ದಾವಣಗೆರೆ ಸಿಟಿಯಲ್ಲಿ ಐದು, ಹರಿಹರ ಮೂರು, ಹೊನ್ನಾಳಿ ಇಪ್ಪತ್ತೊಂಬತ್ತು, ಜಗಳೂರು ಹದಿನೇಳು. ಇನ್ನು ಧಾರವಾಡದಲ್ಲಿ ಸಿಟಿಯಲ್ಲಿ ಹನ್ನೆರಡು, ಹುಬ್ಳಿ ಹದಿಮೂರು, ಕಲಘಟಗಿ ಮೂವತ್ತ್ನಾಲ್ಕು, ಕುಂದಗೋಳ ಮೂವತ್ತ್ಮೂರು, ನವಲಗುಂದ ಮೂವತ್ತೊಂದು. ಗದಗದಲ್ಲಿ ಸಿಟಿಯಲ್ಲಿ ಎರಡು, ರೂರಲಲ್ಲಿ ಹದಿನೆಂಟು, ಮುಂಡರಗಿ ಮೂವತ್ತೊಂಬತ್ತು, ನರಗುಂದ ನಲವತ್ತೆಂಟು, ರೋಣ ಎಪ್ಪತ್ತಾರು, ಶಿರಹಟ್ಟಿ ಐವತ್ತು. ಇನ್ನು ಹಾಸನದಲ್ಲಿ ಆಲೂರು ಮೂವತ್ತ್ನಾಲ್ಕು, ಅರಕಲಗೂಡು ಎಂಬತ್ತ್ಮೂರು, ಅರಸೀಕೆರೆ ಮೂವತ್ತೆಂಟು, ಬೇಲೂರು ಇಪ್ಪತ್ತೊಂಬತ್ತು, ಚನ್ನರಾಯಪಟ್ಟಣ ಎಂಬತ್ನಾಲ್ಕು, ಹಾಸನ ರು ಸಿಟಿ ಹದಿನಾರು, ಹೊಳೆನರಸೀಪುರ ತೊಂಬತ್ನಾಲ್ಕು, ಸಕಲೇಶಪುರ ಐವತ್ತೇಳು. ಇನ್ನು ಹಾವೇರಿ ಬ್ಯಾಡಗಿ ಇಪ್ಪತ್ತ್ಮೂರು, ಹಾನಗಲ್ ಐವತ್ತೈದು, ಹಾವೇರಿ ಇಪ್ಪತ್ತಾರು, ಹಿರೇಕೆರೂರು ಹದಿಮೂರು, ರಾಣೆಬೆನ್ನೂರು ಹನ್ನೆರಡು, ಸವಣೂರು ಐವತ್ತಾರು, ಶಿಗ್ಗಾಂವ್ ಐವತ್ತೆರಡು. ಕಲಬುರಗಿಯಲ್ಲಿ ಅಫಜಲ್ಪುರ ನಲವತ್ನಾಲ್ಕು, ಕಲಬುರಗಿಯ ಆಳಂದದಲ್ಲಿ ಎಪ್ಪತ್ತೈದು, ಚಿಂಚೋಳಿ ಎಂಬತ್ತೇಳು, ಚಿತ್ತಾಪುರ ಎಪ್ಪತ್ತೆರಡು, ಗುಲ್ಬರ್ಗ ನಾರ್ತ್ ಹದಿಮೂರು, ಗುಲ್ಬರ್ಗ ಸೌತ್ ಹನ್ನೆರಡು, ಜೀವರ್ಗಿ ಎಪ್ಪತ್ತೆಂಟು, ಸೇಡಂ ಎಪ್ಪತ್ನಾಲ್ಕು, ಟೋಟಲ್ ನಾನ್ನೂರ ಐವತ್ತೈದು. ಕೊಡಗು ಮಡಿಕೇರಿ ಮೂವತ್ತೊಂದು, ಸೋಮವಾರಪೇಟ್ ನಲವತ್ತೇಳು, ವಿರಾಜಪೇಟ್ ಮೂವತ್ತೊಂದು. ಕೋಲಾರದಲ್ಲಿ ಬಂಗಾರಪೇಟೆ ಐವತ್ನಾಲ್ಕು, ಕೆ ಜಿ ಎಫ್ ಮೂವತ್ತೇಳು, ಸಿಟಿಯಲ್ಲಿ ನಲವತ್ತೊಂಬತ್ತು, ಮಾಲೂರಲ್ಲಿ ಐವತ್ತು, ಮುಳಬಾಗಿಲು ಐವತ್ತ್ಮೂರು, ಶ್ರೀನಿವಾಸಪುರ ಎಂಬತ್ತು. ಕೊಪ್ಪಳದ ಗಂಗಾವತಿಯಲ್ಲಿ ನೂರ ಎಪ್ಪತ್ತೊಂಬತ್ತು, ಸಿಟಿಯಲ್ಲಿ ಅರವತ್ತಾರು, ಕುಷ್ಟಗಿ ತೊಂಬತ್ತೇಳು, ಯಲಬುರ್ಗಾ ನೂರ ಮೂವತ್ತಾರು. ಇನ್ನು ಮಂಡ್ಯದಲ್ಲಿ ಕೃಷ್ಣರಾಜಪೇಟೆ ಎಂಬತ್ತೆಂಟು, ಮದ್ದೂರು ಎಂಬತ್ತೈದು, ಮಳವಳ್ಳಿ ತೊಂಬತ್ತಾರು, ಮಂಡ್ಯ ನಾರ್ತ್ ಇಪ್ಪತ್ತ್ಮೂರು, ಮಂಡ್ಯ ಸೌತ್ ಹನ್ನೊಂದು, ನಾಗಮಂಗಲ ಐವತ್ತೆಂಟು, ಪಾಂಡವಪುರ ನಲವತ್ತೇಳು, ಶ್ರೀರಂಗಪಟ್ಟಣ ಆರು, ಮೈಸೂರು ಎಚ್ ಡಿ ಕೋಟೆ ಎಪ್ಪತ್ತು.
ಹುಣಸೂರು ನಲವತ್ತೆರಡು, ಕೆ ಆರ್ ನಗರ ಅರವತ್ನಾಲ್ಕು, ಮೈಸೂರು ನಾರ್ತ್ ಎರಡು, ಮೈಸೂರು ರೂರಲ್ ಆರು, ಮೈಸೂರು ಸೌತ್ ಒಂದು, ನಂಜನಗೂಡು ಏಳು, ಪಿರಿಯಾಪಟ್ಟಣ ಎಪ್ಪತ್ನಾಲ್ಕು, ಟಿ ನರಸೀಪುರ ಇಪ್ಪತ್ತೆರಡು, ರಾಯಚೂರದ ದೇವರು ದೇವದುರ್ಗ ನೂರ ಎಂಬತ್ತೊಂದು, ಲಿಂಗಸೂರು ನೂರ ಮೂವತ್ತು, ಮಾನ್ವಿ ಎರಡು ನೂರ ಐದು, ರಾಯಚೂರು ನೂರ ಎಪ್ಪತ್ತ್ಮೂರು, ಸಿಂಧನೂರು ನೂರ ಎಪ್ಪತ್ನಾಲ್ಕು. ಇನ್ನು ರಾಮನಗರ ಚನ್ನಪಟ್ಟಣ ಅರವತ್ನಾಲ್ಕು, ಕನಕಪುರ ಎಂಬತ್ತ್ಮೂರು, ಮಾಗಡಿ ಮೂವತ್ತೊಂಬತ್ತು, ರಾಮನಗರ ಸಿಟಿ ಮೂವತ್ತೆಂಟು. ಶಿವಮೊಗ್ಗದಲ್ಲಿ ಭದ್ರಾವತಿ ಹದಿನಾರು, ಹೊಸನಗರ ಇಪ್ಪತ್ತೆಂಟು, ಸಾಗರ ಇಪ್ಪತ್ತೊಂದು, ಶಿಕಾರಿಪುರ ಇಪ್ಪತ್ತೇಳು, ಶಿವಮೊಗ್ಗ ಸಿಟಿ ಆರು, ಸೊರಬ ನಲವತ್ತೊಂಬತ್ತು, ತೀರ್ಥಹಳ್ಳಿ ನಲವತ್ತ್ಮೂರು. ಇನ್ನು ತುಮಕೂರಲ್ಲಿ ಚಿಕ್ಕನಾಯಕನಹಳ್ಳಿ ನಲವತ್ನಾಲ್ಕು, ಗುಬ್ಬಿ ನಲವತ್ತೆರಡು, ಕುಣಿಗಲ್ ಎಪ್ಪತ್ತೊಂಬತ್ತು, ತಿಪಟೂರು ಮೂವತ್ತೊಂದು, ತುಮಕೂರು ಸಿಟಿ ಒಂಬತ್ತು, ತುರುವೇಕೆರೆ ನಲವತ್ತೈದು. ಇನ್ನು ಮಧುಗಿರಿ ಅರವ ಐವತ್ತೆರಡು, ಕೊರಟಗೆರೆ ಇಪ್ಪತ್ತೈದು, ಪಾವಗಡ ಅರವತ್ತೈದು, ಶಿರಾ ಅರವತ್ತೊಂದು. ಇನ್ನು ಉಡುಪಿ ಇಪ್ಪತ್ತು, ಬ್ರಹ್ಮಾವರ ಇಪ್ಪತ್ತು, ಬೈಂದೂರು ಇಪ್ಪತ್ತ್ಮೂರು, ಕಾರ್ಕಳ ಐವತ್ತ್ಮೂರು, ಕುಂದಾಪುರ ಮೂವತ್ತ್ನಾಲ್ಕು, ಉಡುಪಿ ನಲವತ್ತಾರು. ಇನ್ನು ಉತ್ತರ ಕನ್ನಡ ಅಂಕೋಲ ಹತ್ತು, ಭಟ್ಕಳ ಏಳು, ಹೊನ್ನಾವರ ಐದು, ಕಾರವಾರ ಆರು, ಕುಮಟಾ ಆರು. ಇನ್ನು ಹಳ್ಯಾಳ ಮೂವತ್ತೊಂಬತ್ತು, ಜೋಯಿಡಾ ಮೂವತ್ತೊಂಬತ್ತು, ಮುಂಡಗೋಡು ಇಪ್ಪತ್ನಾಲ್ಕು, ಸಿದ್ದಾಪುರ ಹದಿನಾರು, ಶಿರಸಿ ಹನ್ನೊಂದು, ಯಲ್ಲಾಪುರ ಇಪ್ಪತ್ತೆರಡು. ಇನ್ನು ವಿಜಯನಗರ ಹಡಗಲಿ ನಲವತ್ತ್ಮೂರು, ಹಗರಿಬೊಮ್ಮನಹಳ್ಳಿ ಇಪ್ಪತ್ತೈದು, ಹರಪನಹಳ್ಳಿ ಇಪ್ಪತ್ತಾರು, ಹೊಸಪೇಟೆ ಮೂವತ್ತ್ಮೂರು, ಕೂಡ್ಲಿಗಿ ಐವತ್ತೊಂದು. ಇನ್ನು ವಿಜಯಪುರದಲ್ಲಿ ಬಸವನ ಬಾಗೇವಾಡಿ ಇಪ್ಪತ್ತಾರು, ಸಿಟಿಯಲ್ಲಿ ಒಂದು, ರೂರಲಲ್ಲಿ ಹತ್ತೊಂಬತ್ತು, ಚಡಚಣ ಇಪ್ಪತ್ತೊಂಬತ್ತು, ಇಂಡಿ ಮೂವತ್ತಾರು, ಮುದ್ದೇಬಿಹಾಳ ಇಪ್ಪತ್ತು, ಸಿಂದಗಿ ಐವತ್ತೆರಡು. ಇನ್ನು ಯಾದಗಿರಿ ಶಾಪುರ್ ನೂರ ಎಂಬತ್ತೇಳು, ಸುರಪುರ ಇಪ್ ಎರಡು ನೂರ ನಲವತ್ತೆಂಟು, ಯಾದಗಿರಿ ನೂರ ಅರವತ್ತೆಂಟು. ನೋಡಿ, ಇಷ್ಟು ಒಂಬತ್ನೂರ ಒಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಹುದ್ದೆಗಳ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಅವರು ಆರ್ಡರ್ ಕೊಟ್ಟಿರುವಂಥದ್ದು ಹನ್ನೊಂದು ಸಾವಿರ, ಇದಕ್ಕಿಂತ ಜಾಸ್ತಿನೇ ಇರುವಂಥದ್ದು. ಅಂದರೆ ಕೆಲವೊಂದಿಷ್ಟು ಬಿಟ್ಟು ಹೋಗಿರುತ್ತೆ. ಇದು ಮಾರ್ಚ್ ಅಂತ್ಯದವರೆಗೆ ಮಾಡಿರುವಂಥ ಲಿಸ್ಟ್ ಇರೋದ್ರಿಂದ ಇಷ್ಟು ತೋರಿಸಿದ್ದಾರೆ. ಇನ್ನೂ ಸಹಿತ ಏನು ಮಾಡ್ತಾರೆ ಅಂತ ಇದಕ್ಕೆ ಆ್ಯಡ್ ಮಾಡ್ತಾರೆ ಇನ್ನೂ ಒಂದು ಸಾವಿರದ ಐದುನೂರನ್ನ. ನೀವು ಇದ್ರ ಬಗ್ಗೆ ಯಾವ ತಾಲೂಕಲ್ಲಿ ಯಾವ ಸ್ಕೂಲಲ್ಲಿ ಖಾಲಿ ಇದೆ ಅನ್ನುವಂಥ ಮಾಹಿತಿ ಏನಾದರೂ ಬೇಕಿದ್ರೆ ನೀವೇನು ಮಾಡ್ಬೋದು ಅಂತ ಒಂದು ಆ ಒಂದು ಸ್ಕೂಲ್ಗೆ ವಿಸಿಟ್ ಕೊಡ್ಬೋದು, ಅಥವಾ ಬಿ ಒ ಆಫೀಸಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ಸಿಗತ್ತೆ. ಮತ್ತು ಈ ಬಿ ಆರ್ ಸಿ ಅವರನ್ನು ಸಹಿತ ಬ್ಲಾಕ್ ರಿಸೋರ್ಸ್ ಪರ್ಸನ್ ಅವರು ಇರ್ತಾರೆ, ಒಂದು ಅವರನ್ನು ಸಹಿತ ನೀವು ಭೇಟಿಯಾಗಿ ಏನು ಮಾಡ್ಬೋದು ಅಂದ್ರೆ ಯಾವ ಸ್ಕೂಲ್ ಅನ್ನುವಂಥ ಮಾಹಿತಿ ಪಡಿಬೋದು. ಅಂದ್ರೆ ಇಲ್ಲಿ ಟೋಟಲ್ ಆಗಿ ಆ ತಾಲೂಕಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನ ತೋರಿಸಿದ್ದಾರೆ. ಅದರಲ್ಲಿ ಕನ್ನಡ ಎಷ್ಟು, ಇಂಗ್ಲೀಷ್ ಎಷ್ಟು, ಸೈನ್ಸು, ಮ್ಯಾಥ್ಸು ಯಾವ ಹುದ್ದೆ ಖಾಲಿ ಇದೆ ಅನ್ನುವಂಥ ಮಾಹಿತಿ ಒಂದು ಬಿ ಆರ್ ಸಿ ಮತ್ತು ಬಿ ಯು ಆಫೀಸಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಸಿಗತ್ತೆ ಅಂತ ತಿಳಿಸ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ಇಲ್ಲಿ ಈ ಹುದ್ದೆಗಳು ತಾತ್ಕಾಲಿಕ, ಅಂದರೆ ನೇಮಕಾತಿಯಾಗಿ ಶಿಕ್ಷಕರು ಬರುವವರೆಗೆ ಅಥವಾ ವರ್ಗಾವಣೆಯಾಗಿ ಬರುವವರೆಗೆ ಅಥವಾ ಎರಡು ಸಾವಿರದ ಇಪ್ಪತ್ತಾರರ ಒಂದು ಮಾರ್ಚ್ ಅಂತ್ಯದವರೆಗೆ ಮಾತ್ರ ಏನು ಮಾಡ್ತಾರೋ ಅಂದ್ರೆ ಈ ಹುದ್ದೆಗಳನ್ನು ತುಂಬಿಕೊಳ್ಳುವಂಥದ್ದು. ಇದಕ್ಕೆ ಗೌರವಧನ ಬಂದ್ಬಿಟ್ಟು ಒಟ್ಟು ಹನ್ನೆರಡು ಸಾವಿರದ ಐದುನೂರು ಇರುವಂಥದ್ದು. ಇದಿಷ್ಟು ಇವತ್ತಿನ ಒಂದು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನಿತರ ಒಂದು ಹೊಸ ಹೊಸ ವಿಡಿಯೋಗಳನ್ನು ನಿಮಗೆ ತಲುಪಿಸ್ತೀವಿ. ಎಲ್ಲರಿಗೂ ಧನ್ಯವಾದಗಳು.